ಎಲ್ಲರಿಗೂ ನಮಸ್ಕಾರ, ನಾನು ಶಶಿಕಲಾ. ಇವತ್ತಿನ ರೆಸಿಪಿ ಬೇಳೆ ಸಾರು ಯಾರ್ಯಾರಿಗೆ ಉಂಡು ಬೇಜಾರಾಗೈತೆ ನೋಡ್ರಿ, ಅವ್ರಿಗೆ ನಾನು tomato rasam ಮಾಡೇನಿ ನೋಡ್ರಿ. ಎಷ್ಟು ರುಚಿಯಾಗೈತಂದ್ರೆ ಒಂದು ಸತಿ ಇದನ್ನು ಉಣ್ಣಾಕ ಕುಂತ್ರ ಅಷ್ಟು ಹಂಗೆ ಹಾಕೊಂಡು ಹಾಕೊಂಡು ಕುಡಿತಾರ, ಅನ್ನೋದ್ಕಿಂತ ಜಾಸ್ತಿ ಸು ರಸಮ ಕುಡಿತಾರ, ಅಷ್ಟು ರುಚಿಯಾಗೈತಿ. ಈಗ ಫಟಾಫಟ್ ಅಂತ video ಸ್ಟಾರ್ಟ್ ಮಾಡಿಬಿಡಂಬರ್ರಿ. ನಾನು ಟೊಮಾಟೊ ಹಣ್ಣು ತೊಗೊಂಡೇನಿ ನೋಡ್ರಿ, ಒಂದು ಐದು ಆರು ತೊಗೊಂಡೇನಿ ನಾ ಟೊಮಾಟೊ ಹಣ್ಣು. ನೀವು ದೊಡ್ಡ ದೊಡ್ಡ ಇದ್ರೆ ಒಂದು ಮೂರು ತೊಗೋಬೋದು, ನಾನು ಮೀಡಿಯಮ್ ಸೈಜ್ ಇರೋದ್ರಿಂದ ಆರು ತೊಗೊಂಡೇನಿ. ಅದ್ರಕ್ಕೆ ನಾವು ಮಾವಿನಕಾಯ್ದು ತೊಳಲು ಇರ್ತೈತಲ್ರಿ, ಅದನ್ನ ಹಾಕ್ಕೊಂಡೇನಿ. ನಿಮ್ಮ ಕಡೆ ಅದಿಲ್ಲ ಅಂದ್ರೆ ನೀವು ಹುಣ್ಸೆಹಣ್ಣು ಹಾಕೋಬೋದು ಒಂದು ಸ್ವಲ್ಪ, ಒಂದು ಲಿಂಬೆಹಣ್ಣು ಗಾತ್ರದಷ್ಟು. ಈಗ ಒಂದು ಡಬ್ರಿ ತೊಗೊಂಡೇನಿ, ಅದಕ್ಕೆ ಒಂದು ಚಂಬು ನೀರು ಹಾಕೊಂಡೇನಿ ನೋಡ್ರಿ. ಆಮೇಲೆ ಟೊಮಾಟೊ ಹಣ್ಣು ಮತ್ತು ಮಾವಿನಕಾಯಿ ತಳಲು ಇರ್ತೈತಲ್ಲ, ಅದನ್ನು ಹಾಕೊಂಡೇನಿ. ಅಂದ್ರೆ ಮಾವಿನಕಾಯಿ ಈಗ ಸೀಸನ್ ಅಲ್ರಿ, ಸಿಕ್ಕಿತ್ತು ನಮಗೊಂದು ಮಾವಿನಕಾಯಿ, ಹಾಗಾಗಿ ಅದನ್ನು ಹಾಕೊಂಡೆ. ಅದು ರುಚಿ ಭಾಳ ಇರ್ತೈತಿ ನೋಡ್ರಿ. ಈಗ ಕುದಿಯಾಕ ಕುಂತೈತಿ ಟೊಮಾಟೊ ಹಣ್ಣು, ಈ ಥರ ಸಿಪ್ಪಿ ತೆಗ್ದಿರ್ಬೇಕು ನಮಗೆ. ಇನ್ನೊಂದು ಕಡೆ ಕಡಾಯಿ ಇಟ್ಕೊಂಡೇನಿ, ಅದ್ರೊಳಗೆ ಒಂದು ಸ್ಪೂನ್ ಕಡ್ಲಿಬೇಳೆ ಮತ್ತು ಒಂದು ಸ್ಪೂನ್ ಕಾಳು ಮೆಣಸು, ಒಂದು ಸ್ಪೂನ್ ಹವಿಸ್ ಕಾಳು ಹವಿಸ್ ಕಾಳು ಹಾಕೊಂಡೆ ನೋಡ್ರಿ. ಅದನ್ನ ಒಂದು ಸ್ವಲ್ಪ ಘಮ ಘಮ ಅನ್ನೋ ಮಟ್ಟ ಹುರ್ಕೊಂಬಿಡೋಣ. ಇದು ಹುರ್ಕೊ ಒಂದು ಸ್ವಲ್ಪ ಅರ್ಧ ಹುರ್ಕೊಂಡಿಂದ ಒಂದು ಅರ್ಧ ಸ್ಪೂನ್ ಅಷ್ಟು ಮೆಂತ್ಯಕಾಳು ಹಾಕೊಂಬಿಡೋಣ್ರಿ. ಆಮೇಲೆ ನಿಮ್ಗೆ ಕಾ ಮೆಣ್ಸಿನ್ಕಾಯಿ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು ನೀವು. ನಾನು ಒಂದು ಏಳೆಂಟು ಹಾಕೊಂಡೆ ನೋಡ್ರಿ. ಇದು ಖಾರದ ಮೆಣ್ಸಿನ್ಕಾಯಿ, ಕಲರ್ ಗುಂಟ್ರ ಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಆದ್ರೆ ಕಲರ್ ಭಾಳ, ಇದು ಖಾರ ಭಾಳ ರೀ. ಆಮೇಲೆ ಒಂದು ಸ್ಪೂನ ಜೀರಿಗೆ ಹಾಕೊಂಡೆ ನೋಡ್ರಿ. ಇದಿಷ್ಟು ಕೂಡ ನಾನು ಒಂದು ಸ್ವಲ್ಪ ಘಮ ಘಮ ಅನ್ನೋ ಮಟ್ಟ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಬಿರುಸಾಗೋ ಮಟ್ಟ ಹುಡ್ಕೋತೇನಿ. ಆಮೇಲೆ ಅದು ತಣ್ಣಗಾದ್ಮ್ಯಾಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ನೋಡ್ರಿ ಸಣ್ಣದು, ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ಇದನ್ನ. ಇದು ಏನು ನೀರು ಹಾಕೋದೇನಿಲ್ಲ, ಬರೇ ಪೌಡ್ರ್ ಮಾಡ್ಕೊಂಬಿಡೋದು ನೋಡ್ರಿ. ನೋಡ್ರಿ ಈಗ ಮಾಡೇನಲ್ಲ ನಾನು ಪೂರ ಈ ಥರ ನೈಸಾಗಿ ಪೌಡ್ರ್ ಮಾಡ್ಕೋಬೇಕ್ರಿ. ಇದ ಭಾಳ ಟೇಸ್ಟ್ ಕೊಡುದ್ರಿ ನಮ್ಗೆ ರಸಮಿಗೆ. ಇದ ರಸಮ್ ಪೌಡ್ರ್ ನೀವು ಎಷ್ಟು ಬೇಕಾದಷ್ಟು ಮಾಡಿಟ್ಕೋಬೋದು, ಒಂದು ಆರು ತಿಂಗಳ ಮಟನೂ ಆದರೂ ಏನಾಗೋದಿಲ್ಲ ಇದು. ಈಗ ಟೊಮಾಟೊ ಹಣ್ಣೆಲ್ಲ ಕುದ್ದಿದ್ವಲ್ಲ, ಅವು ತಣ್ಣಗಾಗಿದ್ದು ನೋಡ್ರಿ. ಅದ್ರ ಮ್ಯಾಲಿಂದ ಸಿಪ್ಪಿ ಎಲ್ಲ ತಕ್ಕೊಂಬಿಡೋಣ ನಾವು. ಸಿಪ್ಪಿ ಇದ್ರ ತಿನ್ನಾಕ ಚಲೋ ಅನ್ಸಂಗಿಲ್ಲ ಸಾರು ಕುಡಿಯಾಕದು, ಹಾಗಾಗಿ ಇದಿಷ್ಟು ಸಿಪ್ಪಿ ತಕ್ಕೊಂಬಿಡೋಣ. ಎಷ್ಟು ಚಲೋ ಕುದ್ದಾವ್ರಿ, ಹಣ್ಣಾಗಿ ಕುದ್ದಾವ. ಈ ರೀತಿ ಕುದಿಬೇಕು ನಮಗೆ, ಪೂರ ಹಣ್ಣಾಗ್ಯಾವ. ಈಗ ಇದನ್ನು ಆಲೂಗಡ್ಡೆ ಮ್ಯಾಶ್ ಮಾಡ್ತೇವಲ್ಲ, ಆ ಮ್ಯಾಶರ್ ತೊಗೊಂಡು ಇದನ್ನಿಷ್ಟು ಪೂರ ಮ್ಯಾಶ್ ಮಾಡ್ಕೊಬಿಡೋಣ್ರಿ ಟೊಮಾಟೊ ಹಣ್ಣು. ಮತ್ತು ಯಾರೆಲ್ಲ ಹೊಸದಾಗಿ video ಬಂದು ನೋಡಾತ್ತೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಆಮೇಲೆ video ಹೆಂಗಾಗೈತೆ ಅಂಥೇಳಿ ಒಂದು ಲೈಕ್ ಮಾ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಈಗ ಇದು ಮೆಷ್ಟು ಮ್ಯಾಶರ್ ತೊಗೊಂಡ ಮ್ಯಾಶ್ ಮಾಡ್ಕೊಂಡಿವ್ರಿ. ಎಲ್ಲ ಟೊಮೆಟೊ ಹಣ್ಣು ಮ್ಯಾಶ್ ಆದ್ಮ್ಯಾಗ ಈಗ ಕೈಲಿ ಒಂದು ಸ್ವಲ್ಪ ಅದನ್ನು ಈ ಥರ ಹಿಂಡಿ ಬಿಡೋಣ್ರಿ. ಮ ಟೊಮಾಟೊ ಹಣ್ಣು ಗಟ್ಟಿ ಗಟ್ಟಿ ಇರ್ತೈತಲ್ಲ, ಮತ್ತು ಸಿಪ್ಪಿ ಅಂತ ಅದು ಇರ್ತೈತಲ್ಲ, ಅದನ್ನೆಲ್ಲ ತಕ್ಕೊಂಬಿಡೋಣ ನಾವು. ಈ ಥರ ನಾನು ಮಾಡತ್ತಲ್ಲ ಸೇಮ್ ಇದೇ ರೀತಿ ಮಾಡಿಕೊಂಡು ತಕ್ಕೊಂಬಿಡ್ರಿ. ಆಮ್ಯಾಗ ಯಾರೆಲ್ಲ ಫಸ್ಟ್ ಈ video ನೋಡ ಎಲ್ಲಿ ನೋಡಾತ್ತೀರ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಕಂಪ್ಯೂಟ್ರು ಅಥವಾ ಟಿ ವಿ, ಟ್ಯಾಬ್ ಅಥವಾ ಮೊಬೈಲ್ ಎಲ್ಲಿ ನೋಡಾತ್ತೀರ ಅನ್ನೋದು ಒಂದು ಒಂದು ಮೆಸೇಜ್ ಮಾಡಿಬಿಡ್ರಿ, ಕಮೆಂಟ್ ಮಾಡಿರಿ.
ಇದೇ ಥರ ಹೊಸ ಹೊಸ ಅಡುಗೆಗೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಇದು ಇಷ್ಟು ಟೊಮಾಟೊ ಹಣ್ಣದು ಗಟ್ಟಿ ಅಂದೆಲ್ಲ ತೆಗೆದು ಇಟ್ಕೊಂಡ್ವಿ ರೀ. ಅದು ನೀರು ನೀರು ಅಂದಷ್ಟು ರಸಮ್ ಅಷ್ಟೇ ಇಟ್ಕೊಂಡ್ವಿ. ಈಗ ಒಂದು ನಾನು ಕಡ್ಬತ್ತು ಕಲ್ಕೊಂಡು ನೋಡ್ರಿ, ಅದ್ರೊಳಗೆ ಒಂದು ಸ್ಪೂನ್ ಕಾಳುಮೆಣಸು, ಒಂದು ಸ್ಪೂನ್ ಜೀರಿಗೆ ಮತ್ತು ನಿಮ್ಗೆ ಒಂದು ಗಡ್ಡಿ ಅಷ್ಟು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಂಡೀನಿ. ಆಮೇಲೆ ಒಂದು ಐದಾರು ಹೆಸಳು ಕರಿಬೇವು ಹಾಕ್ಕೊಂಡು ಇದನ್ನು ಪೂರ ಸಣ್ಣ ತರಿ ತರಿಯಾಗಿ ಕುಟ್ಕೋಬೇಕು ನೋಡ್ರಿ. ಇದೊಂದು ಸ್ವಲ್ಪ ಅರ್ಧಂಬರ್ಧ ತ ಕುಟ್ಕೊಂಡಿಂದ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೇನಿ. ಕೊತ್ತಂಬರಿನೂ ಪೂರ ತರಿ ತರಿಯಾಗಿ ಕುಟ್ಕೊಂಡು ಕುಟ್ಕೊಂಡೆ ನೋಡ್ರಿ. ಈಗೆಲ್ಲ ಕೂಡ ಈಗ ಇದನ್ನ ತಕ್ಕೊಂಡು ಬಿಡೋಣ. ಎಲ್ಲ ಪೂರ ಬಳ್ಕೊಂಡು ತಕ್ಕೊಂಡು ಆ ರಸಮ್ಮ ಡಬ್ರಿ ಒಳಗೆ ರಸಮ್ ರೆಡಿ ಮಾಡಿಟ್ಟಿದ್ವಲ್ಲ ಅದಕ್ಕೆ ಹಾಕೊಂಡ್ಬಿಡೋಣ್ರಿ. ಭಾರಿ ಟೇಸ್ಟ್ ಆಗೈತ್ರಿ. ನೀವು ಇನ್ನೊಮ್ಮೆ ಬ್ಯಾಳಿ ಸಾರು ಬ್ಯಾಳಿ ಹಾಕೋದ ಬಿಟ್ಟು ಬಿಡ್ತೀರಿ. ಈ ಥರ ನಾನು ರಸಮ್ ಪೌಡ್ರ್ ಮಾಡಿ ತೋರ್ಸೇನಲ್ರಿ, ಈ ಥರ ಇದನ್ನು ಮಾಡಿಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕಾದಾಗ ದಿಢೀರ್ ಅಂತೇಳಿ ಮಾಡ್ಕೊಂಬಿಡ್ಬೋದು ರೀ. ಈಗ ಆ ರಸಮ್ ಪೌಡ್ರ್ ಮಾಡಿದ್ವಲ್ರ, ಅದನ್ನು ಒಂದು ಸ್ಪೂನ್ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇದಕ್ಕೆ ರಸಮ್ ಟೊಮಾಟೊ ಹಣ್ಣು ಇಲ್ಲೇ ಹಿಂಡಿಟ್ಟಿದ್ವಲ್ಲ ಅದಕ್ಕೆ ಒಂದೇ ಒಂದು ಸ್ಪೂನ್ ಹಾಕೋರಿ ಸಾಕು, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕೋತೇನೆ ನೋಡ್ರಿ. ನೀವು ಇದೇ ಟೈಮ್ನಾಗ ಈಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕೋಬೇಕ್ರಿ ಉಪ್ಪು ಬೆಲ್ಲನ. ಖಾರ ಏನು ಹಾಕೋಂಗಿಲ್ರಿ, ಖಾರ ನಾವು ರಸಮ್ ಪೌಡ್ರ್ ಒಳಗೆ ಹಾಕ್ಯವಲ್ಲ ಅದಷ್ಟು ಖಾರ ನಮಗೆ. ಮತ್ತು ಕಾಳು ಮೆಣಸೆಲ್ಲ ಹಾಕಿರ್ತೇವಲ್ಲ, ಕುಟ್ಕೊಂಡಿರ್ತೇವಲ್ಲ, ಅದು ಖಾರ ಜಾಸ್ತಿ ಆಗ್ಬಿಡ್ತೈತೆ ನಮಗೆ. ಮತ್ತು ಹೆಚ್ಚಿಗೆ ಏನು ಖಾರ ಹಾಕೋಕೆ ಹೋಗ್ಬೇಡ್ರಿ ನೋಡ್ರಿ. ಇದನ್ನು ಈಗ ಕುದಿಯಾಕಿಟ್ಟೇನೆ ನಾನು. ನಾವು ಫಸ್ಟಿಗೆ ಎಲ್ಲ ಕೆಳಗೆ ಇಟ್ಕೊಂಡ ಸಾಮಾನೆಲ್ಲ ಹಾಕೊಂಡು ಇದನ್ನ ಒಂದು ಕುದಿ ಕುದಿಸ್ಕೊಂಡ್ಬಿಡ್ಬೇಕ್ರಿ, ಜಾಸ್ತಿ ಏನಿಲ್ಲ ರೀ. ಒಂದು ಕುದಿ ಕುದಿಸ್ಕೊಂಡ ಕೊತ್ತಂಬರಿ ಹಾಕೊಂಡ್ಬಿಡ್ತೇನೆ ನೋಡ್ರಿ ಲಾಸ್ಟಿಗೆ. ಆಮ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಕಲರ್ಗೆ ಅರ್ಶಿನ ಪುಡಿ ಹಾಕೋತೀನಿ. ಈಗ ಇದಿಷ್ಟು ರಸಮ್ಮ ನಮ್ದು ರೆಡಿ ಆಗ್ಬಿಡ್ತು ನೋಡ್ರಿ. ಅದಕ್ಕೆ ಒಗ್ಗರಣೆ ಹಾಕೊಂಡ್ಬಿಡೋಣ. ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ ಹಾಕೊಂಡು ಒಂದು ಸ್ವಲ್ಪ ಅದನ್ನು ಚಟಪಟ ಆದ್ಮ್ಯಾಗ ಮೆಣ್ಸಿನ್ಕಾಯಿ ಹಾಕೋತೇನೆ ನಾನು ಒಗ್ಗರಣೆಗೆ ಟೇಸ್ಟಿಗೆ ಅಂಥೇಳಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕೊಂಡು ಅದನ್ನ ಸ್ವಲ್ಪ ಹುರಿದ ಮ್ಯಾಗ ಈಗ ರಸಮ್ ರೆಡಿ ಮಾಡಿಟ್ಟಿದ್ವಲ್ಲ ಅದಕ್ಕೆ ಹಾಕೊಂಡ್ಬಿಡೋಣ್ರಿ. ನೋಡ್ರಿ ಎಷ್ಟು ಚಂದ ಕಾಣತೈತಿ, ಭಾರಿ ಆಗೈತಿ ಟೇಸ್ಟ್ ಅಂತೂ. ಉಣ್ಣಾಕ ಕುಂತ್ರ ಅದನ್ನು ಬಿಡಾಕ ಮನಸ್ಸು ಬರೋದಿಲ್ಲ ರೀ, ಅಷ್ಟು ಟೇಸ್ಟ್ ಆಗೈತಿ. ಇನ್ನೊಂದು ಎರಡು ತುತ್ತು ಹೊಟ್ಟೆ ತುಂಬಿದ್ರೆ ಸತಕ್ಕೆ ಇನ್ನೊಂದು ಎರಡು ತುತ್ತು ಉಣ್ಬೇಕು ಅನಿಸ್ತೈತಿ, ಅಷ್ಟು ರುಚಿಯಾಗಿತ್ತು. ಮತ್ತು ಏನರ ಜ್ವರ ಬಂದಾಗ ಆರಾಮಿಲ್ಲಾರ್ದಾಗ ಈ ಥರ ಮಾಡ್ಕೊಂಡು ತಿಂದ್ರೆ ನಿಮಗೆ ಜ್ವರನ ಓಡೋಗ್ಬಿಡ್ತೈತೆ, ಅಷ್ಟು ರುಚಿಯಾಗೈತಿ ಇದು. ಯಾರಿಗೆಲ್ಲ video ಇಷ್ಟ ಆಯ್ತಾ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ ಹೆಂಗಾಗೈತೆ ಅಂತೇಳಿ. ಏನರ ತಪ್ಪ ಮಾತಾಡಿದ್ರೆ ಪ್ಲೀಸ್ ಕ್ಷಮಿಸ್ರಿ. ಅಂದರೆ ಈ ಹೊಸದಾಗಿ video ಮಾಡತ್ತೇನಲ್ಲ, ಮುಂದೆ ಕಲ್ಕೋತೀನಿ. Thank you for watching. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ.